ಭಾಳ ಜನ ಆಕಾಂಕ್ಷಿಗಳಿದ್ದಾರೆ. ಅದರಲ್ಲಿ ಮುಂಚೂಣಿಯಲ್ಲಿ ಅಲೋಕ್ ವಿಶ್ವನಾಥ್ ಅವರ ಹೆಸರು ಕೂಡ ಪರಿಗಣಿಸ್ತಾರೆ ಅಂತಕ್ಕಂಥದ್ದು ಭಾವಿಸ್ತಾ ಇದ್ವಿ ನಾವು. ಆದರೆ ನಾವು ಸಾಕಷ್ಟು ಸರಿ ಹೇಳಿದ್ದೀವಿ, ಪಕ್ಷದ ತೀರ್ಮಾನಕ್ಕೆ ನಾವು ಬದ್ಧವಾಗಿರ್ತೀವಿ. ನಿಶ್ಚಿತವಾಗಿ ಯಾರೇ ಆದರೂ ಕೂಡ ಈ ಸಾರಿ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರ ಬಿ ಜೆ ಪಿಯ ಪಾಲಾಗ್ತದೆ. ಯಲಹಂಕ ಗ್ರಾಮಾಂತರ ಮತ್ತು ಯಲಹಂಕ ನಗರ ಗ್ರಾಮಾಂತರದಲ್ಲಿ ಎಂಟೂವರೆ ಕೋಟಿ ರೂಪಾಯಿ ವೆಚ್ಚದಲ್ಲಿ ರಸ್ತೆ, ಚರಂಡಿ ಮತ್ತು ಜಲ್ ಜೀವನ್ ಮಿಷನ್ ಅಡಿಯಲ್ಲಿ ಕಾಮಗಾರಿಗಳಿಗೆ ಗುದ್ಲಿ ಪೂಜೆಯನ್ನು ಮಾಡಿದ್ವಿ. ಇವತ್ತು ಯಲಹಂಕ ಗ್ರಾಮಾಂತರ ಮತ್ತು ಯಲಹಂಕ ನಗರ ಗ್ರಾಮಾಂತರದಲ್ಲಿ ಎಂಟೂವರೆ ಕೋಟಿ ರೂಪಾಯಿ ವೆಚ್ಚದಲ್ಲಿ ರಸ್ತೆ, ಚರಂಡಿ ಮತ್ತು ಜಲ್ ಜೀವನ್ ಮಿಷನ್ ಅಡಿಯಲ್ಲಿ ಕಾಮಗಾರಿಗಳಿಗೆ ಗುದ್ಲಿ ಪೂಜೆಯನ್ನು ಮಾಡಿದ್ವಿ. ಇಲ್ಲಿ ವಾರ್ಡ್ ನಂಬರ್ ಮೂರು ಮತ್ತು ನಾಲ್ಕರಲ್ಲಿ ಹದಿಮೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಡಾಂಬರೀಕರಣ ಮತ್ತು ಚರಂಡಿ, ಫುಟ್ಪಾತ್ ರಿಪೇರಿ ಕಾರ್ಯಕ್ರಮಕ್ಕೆ ಇವತ್ತು ಚಾಲನೆ ಕೊಟ್ಟಿದ್ವಿ. ಒಟ್ಟಾರೆ ಇವತ್ತು ಇಪ್ಪತ್ತ ಎರಡೂವರೆ ಕೋಟಿ ರೂಪಾಯಿಗಳ ಕಾಮಗಾರಿಗೆ ಚಾಲನೆಯನ್ನು ಕೊಟ್ಟಿದ್ದೀವಿ. ಸರ್ಕಾರದಲ್ಲಿ ಅನುದಾನದ ಕೊರತೆ ಇದ್ದರೂ ಕೂಡ ಕಳೆದ ನಮ್ಮ ಸರ್ಕಾರದಲ್ಲಿ ಕೆಲವು ಅನುದಾನಗಳು ಮತ್ತು ವಿಶೇಷವಾದಂಥ ಅನುದಾನವನ್ನು ಈ ಸರಿ ಕೂಡ ನಾವು ನಮ್ಮ ಬಿ ಬಿ ಎಂ ಪಿಯಿಂದ ಸರ್ಕಾರದ ಕಡೆಯಿಂದ ಸ್ವಲ್ಪ ತಗೊಳ್ಳೋಂಥ ಪ್ರಯತ್ನ ಮಾಡಿದೆ, ಅದರಲ್ಲಿ ಯಶಸ್ವಿ ಕೂಡ ಆಗಿದ್ದೀವಿ. ಇವತ್ತು ಅದಕ್ಕೆ ಚಾಲನೆಯನ್ನು ನಾವು ಕೊಟ್ಟಿದ್ದೀವಿ. ಭವಿಷ್ಯ ಮಳೆಗಾಲಕ್ಕೆ ಮೊದಲು ಎಲ್ಲ ಕಾಮಗಾರಿಗಳು ಮುಕ್ತಾಯ ಆಗಬೇಕು ಅಂತಕ್ಕಂಥ ಸೂಚನೆಯನ್ನು ನಾನು ಗುತ್ತಿಗೆದಾರರಿಗೆ ಮತ್ತು ನಮ್ಮ ಇಂಜಿನಿಯರ್ಸ್ ಕೊಟ್ಟಿದ್ದೀನಿ.
ಎಂ ಪಿ ಕ್ಯಾಂಡಿಡೇಟ್ ಲಿಸ್ಟ್ ಇನ್ನೇನು ಅನೌನ್ಸ್ ಮಾಡಬೇಕು ಅಂತಿದ್ದಾರೆ ಇನ್ನೊಂದು ಎರಡು ಮೂರು ದಿವಸದಲ್ಲಿ. ಸೊ ಅಲೋಕ್ ವಿಶ್ವನಾಥ್ ಅವರು ಒನ್ ಆಫ್ the aspirant Chikkamagaluru ಚಿಕ್ಕಬಳ್ಳಾಪುರದಿಂದ
ಇದ್ದಾರೆ, ಭಾಳ ಜನ ಆಕಾಂಕ್ಷಿಗಳಿದ್ದಾರೆ. ಅದರಲ್ಲಿ ಮುಂಚೂಣಿಯಲ್ಲಿ ಅಲೋಕ್ ವಿಶ್ವನಾಥ್ ಅವರ ಹೆಸರು ಕೂಡ ಪರಿಗಣಿಸ್ತಾರೆ ಅಂತಕ್ಕಂಥದ್ದು ಭಾವಿಸ್ತಾ ಇದ್ವಿ ನಾವು. ಆದರೆ ನಾವು ಸಾಕಷ್ಟು ಸರಿ ಹೇಳಿದ್ದೀವಿ, ಪಕ್ಷದ ತೀರ್ಮಾನಕ್ಕೆ ನಾವು ಬದ್ಧವಾಗಿರ್ತೀವಿ. ವರಿಷ್ಠರು ಒಬ್ಬ ಉತ್ತಮವಾದಂಥ ಅಭ್ಯರ್ಥಿಗೆ, ಜನಪರವಾಗಿರ್ತಕ್ಕಂಥ, ಜನಗಳಿಗೆ ಸಮಸ್ಯೆಗಳಿಗೆ ಸ್ಪಂದಿಸ್ತಕ್ಕಂಥ ಅಭ್ಯರ್ಥಿಯನ್ನು ಆಯ್ಕೆ ಮಾಡಿಕೊಡ್ತಾರೆ ಅಂತ ಅಂದ್ಕೊಂಡಿದ್ದೀವಿ. ನಾವು ಈಗಾಗಲೇ ಅಭ್ಯರ್ಥಿ ಮತ್ತು ದಿನಾಂಕ ಯಾವುದನ್ನು ಪರಿಗಣಿಸದೆ ಇಡೀ ಕ್ಷೇತ್ರದಲ್ಲಿ ಮತ್ತು ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಎಂಟು ವಿಧಾನಸಭೆಗಳಲ್ಲಿ ನಮ್ಮ ಕಾರ್ಯಕರ್ತರು ಭಾರಿ ಚಟುವಟಿಕೆಗಳಿಂದ ಕೆಲಸವನ್ನು ಪ್ರಾರಂಭ ಮಾಡ್ತಾ ಇದ್ದಾರೆ. ರ್ಯಾಲಿಗಳನ್ನು ಮಾಡಿದ್ದೀವಿ, ಬೂತ್ ವೈಸ್ ಸಂಘಟನೆಯನ್ನು ಕೂಡ ಮಾಡ್ತಾಯಿದ್ದೀವಿ. ಇವತ್ತು ಕೂಡ ನಮ್ಮದು ಕೋರ್ ಕಮಿಟಿ ಇದೆ. ನಾಳೆಯಿಂದ ಏನೇನು ನಾವು ಕಾರ್ಯಗಳನ್ನು ಕೈಗೊತ್ಕೊಳ್ಬೇಕು ಅಂತೇಳಿ ನಿಶ್ಚಿತವಾಗಿ ಯಾರೇ ಆದರೂ ಕೂಡ ಈ ಸಾರಿ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರ ಬಿ ಜೆ ಪಿಯ ಪಾಲಾಗ್ತದೆ. ಅದರಲ್ಲಿ ಯಾವುದೇ
ರಾಜ್ಯದಲ್ಲಿ ಎಷ್ಟು ಸೀಟ್ ತೊಗೊಬೋದು?
ರಾಜ್ಯದಲ್ಲಿ ನಾವು ಅಂದ್ಕೊಂಡಿರೋದು ಇಪ್ಪತ್ತೆಂಟು ಕ್ಷೇತ್ರಗಳನ್ನು ಗೆಲ್ಲಬೇಕು ಅಂತಕ್ಕಂಥದ್ದು. ಯಾಕಂದರೆ ಕಾಂಗ್ರೆಸ್ಸಲ್ಲಿ ಅಭ್ಯರ್ಥಿಗಳು ಸಿಗ್ತಾ ಇಲ್ಲ. ಈಗೆಲ್ಲ ಮಂತ್ರಿಗಳನ್ನು ಅವ್ರನ್ನ ನಿಲ್ಲಿಸಬೇಕು ಅಂತಕ್ಕಂಥ ಹುಡುಕಾಟದಲ್ಲಿದ್ದಾರೆ ಅವರೆಲ್ಲ ಕೂಡ. ಮಂತ್ರಿಗಳು ಇಂಥ ಸಂಪದ್ಭರಿತವಾದಂಥ ಆಯಕಟ್ಟಿನ ಜಾಗವನ್ನು ಬಿಟ್ಟು ಯಾರು ಕೂಡ ಲೋಕಸಭೆಗೆ ಹೋಗಕ್ಕೆ ಇಷ್ಟಪಡಲ್ಲ. ಯಾಕಂದರೆ ಅಲ್ಲಿ ಅವ್ರ ವಿರೋಧ ಪಕ್ಷದಲ್ಲೂ ಸಿಗಲ್ಲ ಅಂಥ ಪರಿಸ್ಥಿತಿ. ಅಂದರೆ ಅಷ್ಟು ಹೀನಾಯ ಪರಿಸ್ಥಿತಿ ಇವತ್ತು ಕರ್ನಾಟಕದಲ್ಲಿದೆ. ಮತ್ತು ಅತ್ಯ ಅತಿಯಾಗಿ ಅಲ್ಪಸಂಖ್ಯಾತರನ್ನು ಓಲೈಕೆ ಮಾಡ್ತಾ ಇರ್ತಕ್ಕಂಥದ್ದು, ತೀವ್ರವಾದಂಥ ಬರಗಾಲ, ವಿಧಾನಸೌಧದಲ್ಲೂ ಕೂಡ ಪಾಕಿಸ್ತಾನಕ್ಕೆ ಜಿಂದಾಬಾದ್ ಅಂತ ಪರಿಸ್ಥಿತಿಯನ್ನು ಸೃಷ್ಟಿ ಮಾಡಿರ್ತಕ್ಕಂಥದ್ದು. ಇದರ ಎಲ್ಲ ಪರಿಣಾಮ ಇಪ್ಪತ್ತೆಂಟು ಕ್ಷೇತ್ರದಲ್ಲೂ ಕಾಂಗ್ರೆಸ್ ಸೋಲ್ತದೆ. ಭಾರತೀಯ ಜನತಾ ಪಾರ್ಟಿ ಮತ್ತು ಜೆ ಡಿ ಎಸ್ ಅಲಯನ್ಸ್ ಏನಿದೆಯೋ ನಾವು ಗೆಲ್ತೀವಿ.
ಹತ್ತಕ್ಕಿಂತ ಹೆಚ್ಚು ಸೀಟ್ ತೊಗೊಳ್ತೀವಿ ಅಂತ ಸಿದ್ದರಾಮಯ್ಯ ಅವರು ಹೇಳ್ತಾ ಇದ್ದಾರೆ.
ಆ
ಹತ್ತಕ್ಕಿಂತ ಹೆಚ್ಚು ಸೀಟ್ ತೊಗೊಳ್ತೀವಿ ಅಂತ ಸಿದ್ದರಾಮಯ್ಯ ಅವರು ಹೇಳ್ತಿದ್ದಾರೆ.
ಹೇಳ್ತಾರೆ ಸಿದ್ದರಾಮಯ್ಯನವರು, ಹೇಳೋದಕ್ಕೆ ಏನಂತ ಹೇಳಲೇಬೇಕಲ್ಲ. ಒಬ್ಬ ರಾಜ್ಯದ ಮುಖ್ಯಮಂತ್ರಿಯಾಗಿ ಮೊದಲೇ ಕಡಿಮೆ ಸೀಟ್ ಹೇಳಿದ್ರೆ ಅವರ ಒಂದು ಘನತೆಗೆ ಕುಂದು ಬರ್ತದೆ. ನಾವು ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಹೇಳ್ತಾ ಇದ್ದೀವಿ, ಅವ್ರು ಹತ್ತಕ್ಕಿಂತ ಜಾಸ್ತಿ ಅಂತ ಹೇಳ್ತಾರೆ. ಅಂದರೆ ಅರ್ಥ ಮಾಡ್ಕೊಳ್ರಿ, ಅವ್ರು ಏನಾದರೂ ಮ್ಯಾಕ್ಸಿಮಮ್ ಫೈಟ್ ಮಾಡಿದ್ರೆ ಒಂದೋ ಎರಡು ಸೀಟು ತಗೊಳ್ಬಹುದು, ಇಲ್ಲಾಂದರೆ ಅದು ಇಲ್ಲ.